Hello friends, good morning ಎಲ್ರಿಗೂ. Welcome to our channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವ್ಲಾಗ್ನ ಮಾಡ್ತಾ ಇರಲಿಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ಆಗ್ತಾಯಿತ್ತು. ಸೊ ಇವತ್ತಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೆ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಲ್ರೆಡಿ subscribe ಆಗಿರೋ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಕೊಡಿ. ಈಗ ನಾನು ಜೀರಿಗೆ ನೀರನ್ನ ಆಲ್ರೆಡಿ ಕಾಯಿಸಿಟ್ಟಿದ್ದೀನಿ. ಇಷ್ಟು ದಿನ ಹಾಲಿಡೇ ಅಂತ ಹೇಳ್ಬಿಟ್ಟು ಒಳ್ಳೆ ನಿದ್ದೆ, ಅಮ್ಮನ ಮನೇಲಿ ಕೂಡ ಸ್ವಲ್ಪ ಚೆನ್ನಾಗಿ ಎಂಜಾಯ್ ಮಾಡೋ, ಫಂಕ್ಷನ್ ಎಲ್ಲ ಅಟೆಂಡ್ ಮಾಡಿ ಚೆನ್ನಾಗಿ ತಿಂದ್ಬಿಟ್ಟು ವೆಯ್ಟ್ ಸ್ವಲ್ಪ ರೆಡ್ಯೂಸ್ ಮಾಡಿದ್ದು ಸ್ವಲ್ಪ ಮತ್ತೆ ಗೇನ್ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಮತ್ತೆ ನಾನು ಡಯಟ್ನ ಫಾಲೋ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಎಕ್ಸರ್ಸೈಸ್ ಎಲ್ಲ ಮಾಡಿಕೊಂಡು ಬಂದೆ. ತಿಂಡಿಗಿನ ಉಪ್ಪಿಟ್ಟು ಮತ್ತೆ ಕೇಸರಿ ಭಾತ್ ಮಾಡೋಣ ಅನ್ಕೊಂಡೆ. ಈಗ ಮಕ್ಕಳು ಕೂಡ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ, ಆರಾಮ್ ನಿದ್ದೆ ಎಲ್ಲ ಮುಗೀತು. ಇನ್ನು ಬೇಗ ಬೇಗ ಎದ್ದು ನಾವು ನಮ್ಮ ಕೆಲಸಗಳನ್ನ ಮಾಡ್ಕೊಂಡು ನಾವು ಕೂಡ ಡ್ಯೂಟಿಗೆ ಬೇಗ ಬೇಗ ಹೋಗ್ಬೇಕು. ಹಾಗಾಗಿ ಜೀರಿಗೆ ನೀರನ್ನ ನಾನು ಮೊದಲೇ ಕಾಯಿಸಿ ಇಟ್ಕೊಂಡಿದ್ದೆ. ಇದಕ್ಕೀಗ ನಾನು ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕ್ನ ಕುಡಿತೀನಿ. ನಾನು ಹೆಚ್ಚಾಗಿ ಜೀರಿಗೆ ನೀರನ್ನೇ ಮಾಡ್ಕೊಳ್ಳೋದು, ಯಾಕೆಂದ್ರೆ ಇದೇ ನನಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಯಾಕೆಂದ್ರೆ ಸ್ವಲ್ಪ ಆಸಿಡಿಟಿ ಪ್ರಾಬ್ಲಮ್ ಇರೋದ್ರಿಂದ ಇದೇ ಒಳ್ಳೇದು. ಹಾಗಾಗಿ ಲೆಮನ್ ಏನೋ ಆ್ಯಡ್ ಮಾಡ್ಕೊಂಡಿಲ್ಲ, ಲೆಮನ್ ಕೂಡ ಸ್ವಲ್ಪ ಆಸಿಡಿಟಿಗೆ ಒಳ್ಳೇದಲ್ಲ ಅಂತೇಳಿ ಅದನ್ನು ನಾನು ಹಾಕೊಳ್ಳಲ್ಲ. ಹೀಗೇನೆ ಜಸ್ಟ್ ಮಿಕ್ಸ್ ಮಾಡಿಕೊಂಡು ಆರಾಮಾಗಿ ಸಿಪ್ ಸಿಪ್ಪಾಗಿ ಕುಡ್ಕೊಳ್ಬಿಡ್ತೀನಿ ಫಸ್ಟು. I think ಈಗ 7:10 ಆಗಿದೆ ಅಂತ ಅನ್ಸುತ್ತೆ. ಮಗಳು ಬಂದು ರೆಡಿಯಾಗಿ ತಲೆ ಬಾಚಬೇಕು. ಫ್ರೆಂಡ್ಸ್, ಉಪ್ಪಿಟ್ಟು ಮಾಡ್ಲಿಕ್ಕೆ ಈಗ ನಾನು ರವೆನ ಹುರ್ಕೋತಾ ಇದ್ದೀನಿ.
ರವೆಯನ್ನ ಹುರ್ಕೊಳ್ಳುವಾಗ 1 ಸ್ಪೂನ್ ಅಷ್ಟು ಎಣ್ಣೆಯನ್ನ ಸೇರಿಸಿ ಲೋ ಸಿಮ್ಮಲ್ಲಿ ಇಟ್ಟು ಅದನ್ನ ಫ್ರೈ ಮಾಡ್ಕೊಳ್ಳಿ. ಈಗ ಇದು ಫ್ರೈ ಆಗೋದ್ರೊಳಗೆ ನಾನು ಉಪ್ಪಿಟ್ಟಿಗೆ ಕೂಡ ರೆಡಿ ಮಾಡ್ಕೊಳ್ಬಿಡ್ತೀನಿ. ಉಪ್ಪಿಟ್ಟಿಗೆ ಏನು ಹೆಚ್ಚು ಏನಿಲ್ಲ ಅಲ್ಲ, ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಎರಡನ್ನು ಕೂಡ ನಾನೀಗ ಕಟ್ ಮಾಡ್ಕೊಳ್ಬಿಡ್ತೀನಿ. ಉಪ್ಪಿಟ್ಟು ಇನ್ನೇನು ನಾರ್ಮಲ್ ಆಗಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಈಗ ನಾನು ಮೊದಲೇ ಕಾಯಿಸಿಟ್ಕೊಂಡು ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ.
ನೀರು ಮೊದಲೇ ಕಾದಿರೋದ್ರಿಂದ ಇದನ್ನ ರವೆಯೊಟ್ಟಿಗೆ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ. ಕೊನೆಯಲ್ಲಿ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಂಡ್ರೆ ಆಯ್ತು.
ಫ್ರೆಂಡ್ಸ್, ಈಗ ಶೀರಾ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡಿ ಇಟ್ಕೊಂತಾ ಇದ್ದೀನಿ. ಪ್ಯಾನ್ ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಒಂದ್ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ, ಬಟ್ ಆದ್ರೆ ಇವತ್ತು ಒಂದ್ಸಲ ತುಂಬಾ ದಿನ ಆಯ್ತಲ್ಲ ಅಂತ ಹೇಳಿ ಇವತ್ತೊಂದ್ಸಲ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಒಂದೆರಡು ಮೂರು ಸ್ಪೂನ್ ಅಷ್ಟು ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ, GRB ತುಪ್ಪ. ಫ್ರೆಂಡ್ಸ್, ನೆಕ್ಸ್ಟ್ ಇದಕ್ಕೆ ನಾನು ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ.
ನನ್ನ ಮಗಳು ಏಲಕ್ಕಿ ಪೌಡ್ರ್ ಮಾಡ್ತಾಳೆ, ಎಷ್ಟೊಂದು ಸೌಂಡ್ ಮಾಡ್ತಿದ್ದಾಳೆ ನೋಡಿ. ಇದಾಕ ಮಗಳ ಹತ್ರ ಮಾತಾಡ್ತಾ ನೋಡಿ, ಗೋಡಂಬಿ ಜಾಸ್ತಿನೇ ಫ್ರೈ ಆಗಿದೆ. ಇದಕ್ಕೆ ಒಂದೆರಡು ಲವಂಗ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಕಾಯಿಸಿಟ್ಕೊಂಡಿರೋ ನೀರನ್ನೇ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಆಲ್ರೆಡಿ ಕುದಿಯೋದ್ರಿಂದ ಇದಕ್ಕೆ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಸ್ವೀಟ್ಗೆ ನೀವು ಶುಗರ್ ಅನ್ನ ಆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಕಪ್ ಅಷ್ಟು ಆಗೋಷ್ಟು ಸಕ್ಕರೆಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನೀರಲ್ಲಿ ಮೆಲ್ಟ್ ಆಗ್ಬೇಕು. ಮೆಲ್ಟ್ ಆಗಿ ಕುದಿಯುವಾಗ ಪುನಃ ಇದಕ್ಕೆ ನಾವು ಅರ್ಧ ಕಪ್ ಅಷ್ಟು ಹಾಲನ್ನ ಸೇರಿಸಿ ಜೊತೆಗೆ ಫುಡ್ ಕಲರ್ ಕೂಡ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಕೇಸರಿ ಬಾತ್ ಅಂತ ಹೇಳುವಾಗ ಕೇಸರಿ ಕಲರ್ ಇಲ್ಲದೆ ಇದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಫುಡ್ ಕಲರ್ ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಕುದಿಯುವಾಗ ಕೊನೆಗೆ ರವೆಯನ್ನು ಸೇರಿಸಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡು ಕೊನೆಯಲ್ಲಿ ಗ್ರೇಪ್ಸ್ ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಪೌಡರ್ ಕೂಡ ಆಡ್ ಮಾಡ್ಕೊಂಡು ಒಂದು 10 ನಿಮಿಷ ಹಾಗೇನೆ ಲಿಡ್ ನ ಕ್ಲೋಸ್ ಮಾಡಿಟ್ರೆ ಕೇಸರಿ ಬಾತ್ ಕೂಡ ರೆಡಿ ಆಗುತ್ತೆ. ಬ್ರೇಕ್ಫಾಸ್ಟ್ ನ ರೆಡಿ ಮಾಡಿ ಮಕ್ಕಳನ್ನ ಕರೆದೆ. ಸೊ ಅವರು ಬ್ರೇಕ್ಫಾಸ್ಟ್ ನ ಈಗ ಮಾಡ್ಕೊಳ್ತಾರೆ. ಒಬ್ಳು ಬ್ರೇಕ್ಫಾಸ್ಟ್ ನ ಇಸ್ಕೊಂಡು ಹೋದ್ಲು, ಇನ್ನೊಬ್ಳು ಉಪ್ಪಿಟ್ಟಂದ್ರೆ ಭಾರಿ ದೂರ, ಹಂಗಾಗಿ ಸ್ವಲ್ಪ ಉಪ್ಪಿಟ್ಟನ್ನ ಅವಳೇ ಸರ್ವ್ ಮಾಡ್ಕೊಳ್ತಾ ಇದ್ದಾಳೆ. ನಾನು ಇಲ್ಲ ಬಿಡು ಕೇಸರಿ ಬಾತ್ ಕೊಡ್ತೀನಿ ಅಂದ್ರೆ ಅವಳಿಗೆ ಕೇಸರಿ ಬಾತ್ ಬೇಡ, ಉಪ್ಪಿಟ್ಟು ಜಾಸ್ತಿ ಹಾಕ್ತೀನಿ ಅಂತ ಪ್ಲೇಟ್ ನ ಎಳ್ದಾಡ್ತಾ ಇದ್ದಾಳೆ. ಸೊ ಹಂಗಾಗಿ ಅವಳಿಗೆ ಸ್ವಲ್ಪನೇ ಉಪ್ಪಿಟ್ಟು ತಿನ್ಲಿ ಅಂತ ಹೇಳಿ ಈಗ ಕೇಸರಿ ಬಾತ್ನ ಸರ್ವ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಅವಳು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ಕೂಲಿಗೆ ಹೋಗ್ತಾರೆ. ನಾನು ಯಾವಾಗಲೂ ಮಕ್ಳ ಜೊತೆನೆ ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತಾ ಇದ್ದೆ. ನಾನು ಬ್ರೇಕ್ಫಾಸ್ಟ್ ನ ಆರಾಮಾಗಿ ತಿನ್ನಕ್ಕಾಗಲ್ಲ, ಯಾಕೆಂದ್ರೆ ಮಕ್ಳು ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರನ್ನ ಬಿಟ್ಟು ಬಂದ್ಬಿಟ್ಟು ಆಮೇಲೆ ನಾನು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ಳೋದು. ಮಕ್ಕಳಿಗೆ ಸ್ಕೂಲಿಗೆ ಬಿಟ್ಟು ಬಂದು ನಾನು ಮತ್ತೆ ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡೆ. ನೋಡಿ, ಅಷ್ಟರೊಳಗೆ ಮಳೆ ಕೂಡ ಸ್ಟಾರ್ಟ್ ಆಯ್ತು.
ಫ್ರೆಂಡ್ಸ್, ನೆಕ್ಸ್ಟ್ ನಾನೀಗ ಹೇರ್ ಆಯಿಲ್ ನ ಮಾಡ್ಕೊಳ್ತಾ ಇದ್ದೀನಿ. ಹೇರ್ ಆಯಿಲ್ ಖಾಲಿ ಆಗಿದೆ, ಹಾಗಾಗಿ ಈಗ ಪ್ರಿಪೇರ್ ನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನ ನಿಮ್ಮೊಟ್ಟಿಗೆ ನಾನೀಗ ಶೇರ್ ಮಾಡ್ತೀನಿ. ಬಾದಾಮಿ ಎಣ್ಣೆನ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮಿ ಜೊತೆಗೆ ಸ್ವಲ್ಪ ಮೆಂತೆಕಾಳನ್ನು ಕೂಡ ಸೇರಿಸಿ, ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಕೂಡ ಸೇರಿಸಿ ಎಣ್ಣೆನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ನಾನು 20 ಬಾದಾಮಿನ ತಗೊಂಡಿದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅಷ್ಟೇ ಮಾಡ್ಕೊಳ್ತೀನಿ, ಮಾಡಿ ತುಂಬಾ ಸ್ಟಾಕ್ ಇಡಕ್ ನಾನು ಹೋಗಲ್ಲ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಕೊಬ್ಬರಿ ಎಣ್ಣೆನ ನಾನು ತಗೊಂಡಿದ್ದೀನಿ. ಇದು ಮನೆಯದೇ ತೆಂಗಿನಕಾಯಲ್ಲಿ ಮಾಡಿಸಿರುವಂತಹ ಕೊಬ್ಬರಿ ಎಣ್ಣೆ. ಸೊ ಹಾಗಾಗಿ ಇದನ್ನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಸ್ಟೋವ್ನ ಹಚ್ಕೊಳ್ಳೋಣ. ಸ್ಟವ್ನ ಹಚ್ಕೊಂಡಿದ ತಕ್ಷಣ ಫುಲ್ಲು ಲೋ ಸಿಮ್ಮಲ್ಲಿ ಇಟ್ಬಿಡಿ ಪಾತ್ರೆನ, ಸ್ವಲ್ಪ ಕಾಯಿಲಿ.
ಮೆಜರ್ಮೆಂಟ್ ಕಪ್ಪು 125 ml ಇದೆ. ಈ ಕಪ್ಪಲ್ಲಿ ನಾನೀಗ 3 ಸ್ಪೂನ್ ಅಷ್ಟು ಎಣ್ಣೆನ ಸೇರಿಸ್ಕೊಳ್ತೀನಿ. ಕೊಕೊನಟ್ ಆಯಿಲ್ನ ಕಾಯ್ಲಿಕ್ಕೆ ಇಟ್ಟು ಬಾದಾಮಿಯನ್ನ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪೌಡರ್ ಅಂತ ಹೇಳಿದ್ರೆ ಫುಲ್ಲು ನೈಸ್ ಆಗಲ್ಲ, ಸ್ವಲ್ಪ ಹೀಗೆ ಪೀಸ್ ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಚಾಕಿಂದ ಸ್ವಲ್ಪ ಸ್ವಲ್ಪ ಸ್ಲೈಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಬೋದು.
ಬಾದಾಮಿನ ಪುಡಿ ಮಾಡ್ಕೊಂಡು ಈಗ ನಾವು ಡೈರೆಕ್ಟ್ ಆಗಿ ಆಯಿಲ್ಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಆಲ್ರೆಡಿ ಎಣ್ಣೆ ಕೂಡ ಕಾದಿದೆ. ಇದಕ್ಕೀಗ ನಾನು ಕರಿಬೇವಿನ ಎಲೆಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 10ರಿಂದ 15 ಕರಿಬೇವಿನ ಎಲೆಗಳನ್ನ ತಗೊಂಡಿದ್ದೀನಿ, ಅಂದ್ರೆ ಕಡ್ಡಿಗಳನ್ನ ತಗೊಂಡಿದ್ದೀನಿ. ತುಂಬಾ ಅತಿಯಾಗಿ ಕೂಡ ಯಾವ್ದನ್ನ ನಾವು ಯೂಸ್ ಮಾಡ್ಬೋದು. ನಾನು ಇಲ್ಲಿ ತಗೊಂಡಿರೋ ಆಯಿಲ್ ಕ್ವಾಂಟಿಟಿಗೆ ಇಷ್ಟು ಕರಿಬೇವಿನ ಎಲೆಗಳು ಸಾಕಾಗುತ್ತೆ. ಹಾಗೆ ಇಲ್ಲಿ 1 ಸ್ಪೂನ್ ಅಷ್ಟು ನಾನು ಮೆಂತೆಕಾಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸಿ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಕುದಿಸ್ಬೇಕು ಹೇಗೆ ಅಂತ ಹೇಳಿದ್ರೆ, ಫುಲ್ ಎಲ್ಲ ಕಪ್ಪಾಗೋ ತನಕ ನೀವು ಕುದಿಸ್ಬೇಡಿ. ನೀವು ನೋಡಿ, ಇದು ಆಲ್ರೆಡಿ ಈಗ ರೆಡಿ ಆಗಿದೆ ಆಯಿಲ್. ನಿಮಗೆ ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಬಾದಾಮಿ ಅಂತ ಹೇಳಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಡು ಅದನ್ನ ತಣ್ಣಗಾಗಕ್ಕೆ ನಾನು ಬಿಡ್ತೀನಿ. ಹಾಗೇನೆ ಈ ಆಯಿಲ್ ಚೆನ್ನಾಗಿ ತಣ್ಣಗಾದ್ಮೇಲೆ ಒಂದು ಕಂಟೈನರ್ ಬಾಕ್ಸ್ಗೆ ಸೋಸಿ ತೆಗೆದಿಟ್ಕೊಳ್ಳಿ. ನಾನು ಫಸ್ಟ್ ಇಲ್ಲಿ ಒಂದು ಗ್ಲಾಸ್ಗೆ ಸೋಸ್ಕೊಳ್ತಾ ಇದ್ದೀನಿ, ಮತ್ತೆ ಒಂದು ಕಂಟೈನರ್ಗೆ ಹಾಕಿ ತೆಗೆದಿಟ್ಕೊಳ್ತೀನಿ. ನೀಟಾಗಿ ಎಣ್ಣೆನೆಲ್ಲ ಸೋಸ್ಕೊಳ್ಳಿ, ಯಾಕೆಂದ್ರೆ ಆ ಬಾದಾಮಿಯಲ್ಲೆಲ್ಲ ಎಣ್ಣೆ ಹಾಗೇನೆ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ಹಾಕಿ ಸ್ಪೂನ್ ಅಲ್ಲಿ ಪ್ರೆಸ್ ಮಾಡಿ ನೀಟಾಗಿ ಸೋಸ್ಕೊಳ್ಳಿ. ನೋಡಿ, ಬಾದಾಮಿ ಎಣ್ಣೆ ಕೂಡ ರೆಡಿಯಾಗಿದೆ.
ನೋಡಿದ್ರಲ್ಲ ಯಾವ ರೀತಿ ಬಾದಾಮಿ ಆಯಿಲ್ನ ಪ್ರಿಪೇರ್ ಮಾಡೋದು ಅಂತ ಹೇಳಿ. ಈ ಆಯಿಲ್ನ ವೀಕ್ಲಿ 2 ಟೈಮ್ಸ್ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಕಂಟಿನ್ಯೂಸ್ ಆಗಿ ಒಂದು 3 ಮಂತ್ಸ್ 4 ಮಂತ್ಸ್ ಯೂಸ್ ಮಾಡಬೇಕು. ಆಗ ಮತ್ತೆ ನಿಮ್ಮ ಹೇರ್ ಕಂಡೀಷನ್ ಚೇಂಜ್ ಆಗೋದು ನಿಮಗೇ ಗೊತ್ತಾಗುತ್ತೆ, ಯಾವ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಸೊ ಇನ್ನು ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ನಾನು ಕೂಡ ಸ್ವಲ್ಪ ಪ್ರೇಯರ್ ಎಲ್ಲ ಮಾಡಿಕೊಂಡು ಆಯಿತು. ಸೊ ತಲೆಗೆ ಸ್ನಾನ ಮಾಡೋದ್ರಿಂದ ನಾನೇನು ಕೂದಲು ಒಣಗಿಲ್ಲ. ಸೊ ಶಾಪಿಗೆ ಕೂಡ ಆಲ್ರೆಡಿ ತುಂಬಾ ಲೇಟಾಗಿ ಹೋಗಿದೆ. ಹಾಗಾಗಿ ಈಗ ನಾನು ಹೀಗೇನೆ ಹೆಲ್ಮೆಟ್ ಹಾಕ್ಕೊಂಡು ಹೀಗೇನೆ ಹೋಗ್ತೀನಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮನಸ್ಸುಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. Thank you for watching. Bye bye.